ಮಿಷನ್ ಇಂಪಾಸಿಬಲ್ 14 ಚಿತ್ರದಲ್ಲಿ Yash ಹೀರೋ. ಚಿತ್ರ 2040ರಲ್ಲಿ ಬಿಡುಗಡೆ. ಹೌದು, Rocking Star Yash ಈಗ ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಸಿನಿಮಾಗಳಲ್ಲಿ ನಟಿಸುವ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಟಾಕ್ಸಿಕ್ ಹಾಗೂ ರಾಮಾಯಣ ಸಿನಿಮಾಗಳ ಮೂಲಕ ಮತ್ತಷ್ಟು ದಾಖಲೆಗಳನ್ನು ಬರೆಯಲು ಮುಂದಾಗಿದ್ದಾರೆ. Yash ಸಿನಿಮಾಗಳಲ್ಲಿ ಹಾಲಿವುಡ್ನ ಖ್ಯಾತ ತಂತ್ರಜ್ಞರು ಕೆಲಸ ಮಾಡುತ್ತಿದ್ದಾರೆ. ಮುಂದೆ Yash ಹಾಲಿವುಡ್ ಅಂಗಳಕ್ಕೆ ಅಡಿ ಇಟ್ಟರೂ ಅಚ್ಚರಿ ಪಡಬೇಕಿಲ್ಲ. ಹಾಲಿವುಡ್ನ ಸೂಪರ್ ಹಿಟ್ ಸ್ಪೈ ಆಕ್ಷನ್ ಸರಣಿ ಮಿಷನ್ ಇಂಪಾಸಿಬಲ್. ಟಾಮ್ ಕ್ರೂಸ್ ಈ ಸರಣಿಯ ಸಿನಿಮಾಗಳಲ್ಲಿ ನಟಿಸಿ ಗೆದ್ದಿದ್ದಾರೆ. ಸಿನಿಮಾಗಳು ಬಾಕ್ಸಾಫೀಸ್ ಕೊಳ್ಳೆ ಹೊಡೆದಿವೆ. ಇದೇ ಸರಣಿಯ 14ನೇ ಸಿನಿಮಾದಲ್ಲಿ Rocking Star Yash ಹೀರೋ ಆಗಿ ನಟಿಸಿದ್ರೆ ಆ ಸಿನಿಮಾ 2040ರಲ್ಲಿ ಅಂದ್ರೆ 15 ವರ್ಷಗಳ ಬಳಿಕ ತೆರೆಗೆ ಬಂದ್ರೆ ಸಖತ್ ಇಂಟ್ರೆಸ್ಟಿಂಗ್ ಅಲ್ವಾ? ಇದನ್ನೇ ಊಹಿಸಿಕೊಂಡು ತಮಿಳು ಚಿತ್ರದಲ್ಲಿ ಬಳಸಿಕೊಳ್ಳಲಾಗಿದೆ. ತಮಿಳಿನ Love Insurance Company cinema teaser release ಆಗಿದೆ. ಆರಂಭದಲ್ಲಿಯೇ ಮಿಷನ್ ಇಂಪಾಸಿಬಲ್ ಪೋಸ್ಟರ್ ದರ್ಶನವಾಗಿದೆ. ಪೋಸ್ಟರ್ನಲ್ಲಿ ಐಎಂಎಫ್ ಏಜೆಂಟ್ ಅವತಾರದಲ್ಲಿ Yash ಅವರನ್ನು ನೋಡಬಹುದು. ಸದ್ಯ ಅಭಿಮಾನಿಗಳು ಈ ಪೋಸ್ಟರ್ ವೈರಲ್ ಮಾಡುತ್ತಿದ್ದಾರೆ. ತಮಿಳು ಚಿತ್ರದಲ್ಲಿ Yash ರೆಫರೆನ್ಸ್ ತೆಗೆದುಕೊಂಡಿದ್ದಾರೆ ಎಂದು ಕಾಮೆಂಟ್ ಹಾಕುತ್ತಿದ್ದಾರೆ. ಲವ್ ಇನ್ಸೂರೆನ್ಸ್ ಕಂಪನಿ ಚಿತ್ರಕ್ಕೆ ವಿಘ್ನೇಶ್ ಶಿವನ್ ಆಕ್ಷನ್ ಕಟ್ ಹೇಳಿದ್ದಾರೆ. ಪತ್ನಿ ನಯನತಾರ ಜೊತೆ ಸೇರಿ ಬಂಡವಾಳ ಹೂಡಿದ್ದಾರೆ. Yash ನಿರ್ಮಿಸಿ ನಟಿಸುತ್ತಿರೋ Toxic ಚಿತ್ರದಲ್ಲಿ ನಯನತಾರ ಬಣ್ಣ ಹಚ್ಚಿದ್ದಾರೆ. ಹಾಗಾಗಿ Yash ಅನುಮತಿ ಪಡೆದೇ ಈ ರೀತಿ ತಮ್ಮ ಚಿತ್ರದಲ್ಲಿ ಬಳಸಿಕೊಂಡಿದ್ದಾರೆ. ಚೆನ್ನೈ ಹಿನ್ನೆಲೆಯಲ್ಲಿ ಕತೆ ಹೇಳಲಾಗಿದೆ. ಲವ್ ಟುಡೇ, ಡ್ರ್ಯಾಗನ್ ನಟಿಸಿ ಗೆದ್ದ Pradeep Ranganathan Love Insurance Company ಚಿತ್ರದಲ್ಲಿ ಹೀರೋ ಆಗಿ ನಟಿಸಿದ್ದಾರೆ. ಕೃತಿ ಶೆಟ್ಟಿ ಕೂಡ ನಾಯಕಿಯಾಗಿ ಮಿಂಚಿದ್ದು, ಎಸ್. ಜೆ. ಸೂರ್ಯ, ಯೋಗಿ ಬಾಬು ಸೇರಿ ದೊಡ್ಡ ತಾರಾಗಣ ಈ ಚಿತ್ರದಲ್ಲಿದೆ. ಇದೊಂದು time travel romantic comedy cinema ಎನ್ನುವುದು ಟೀಸರ್ ನೋಡಿದರೆ ಅರ್ಥವಾಗುತ್ತದೆ. 2040ರಲ್ಲಿ ಪ್ರಪಂಚ ಯಾವ ರೀತಿ ಇರಬಹುದು? ಅತ್ಯಾಧುನಿಕ ತಂತ್ರಜ್ಞಾನ ಭರಾಟೆಯಲ್ಲಿ ಮನುಷ್ಯನ ಜೀವನ ಶೈಲಿ ಸಂಪೂರ್ಣ ಬದಲಾಗಿರುತ್ತದೆ. ಆ ರೋಬೋಟಿಕ್ ಯುಗದಲ್ಲಿ ಕೂಡ ಲವ್ ಅಟ್ ಫಸ್ಟ್ ಸೈಟ್ ಎನ್ನುವುದೇ ಇದೆ ಎಂದು ನಾಯಕ ನಂಬಿರುತ್ತಾನೆ. ಹೀಗೆ ಮೊದಲ ನೋಟದಲ್ಲಿ ಆಕೆಯ ಮೇಲೆ ಆತನಿಗೆ ಲವ್ ಆಗುತ್ತದೆ. ಮುಂದೇನು ಎನ್ನುವುದು ಇನ್ನುಳಿದ ಸಿನಿಮಾ ಕತೆ ಎನ್ನುವುದು ಟೀಸರ್ ನೋಡಿದರೆ ಗೊತ್ತಾಗುತ್ತದೆ. ಲವ್ ಇನ್ಸೂರೆನ್ಸ್ ಕಂಪನಿ ಚಿತ್ರಕ್ಕೆ ಅನಿರುದ್ಧ್ ರವಿಚಂದ್ರನ್ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಟೀಸರ್ ಬಿಜಿಎಂ ಚೆನ್ನಾಗಿದೆ ಎಂದು ಅಭಿಮಾನಿಗಳು ಕಾಮೆಂಟ್ ಮಾಡುತ್ತಿದ್ದಾರೆ. 3 ವರ್ಷಗಳ ಬಳಿಕ ವಿಘ್ನೇಶ್ ಶಿವನ್ ಈ ಚಿತ್ರವನ್ನು ತೆರೆಗೆ ತರುತ್ತಿದ್ದಾರೆ. ಇನ್ನು 15 ವರ್ಷಗಳ ಬಳಿಕ ಮಿಷನ್ ಇಂಪಾಸಿಬಲ್ 14 ಚಿತ್ರದಲ್ಲಿ Yash ನಟಿಸುತ್ತಾರೆ ಅನ್ನೋದು ಮಾತ್ರವಲ್ಲ, ರಜನಿಕಾಂತ್ ಅವರ 189ನೇ ಚಿತ್ರದಲ್ಲಿ ನಟಿಸುತ್ತಾರೆ ಎಂದು ಕೂಡ ತೋರಿಸಲಾಗಿದೆ. ತಲೈವರ 189ನೇ ಎನ್ನುವ ಮತ್ತೊಂದು ಪೋಸ್ಟರ್ ಕೂಡ ಟೀಸರ್ ನಡುವೆ ಬರುವುದನ್ನು ನೋಡಬಹುದು. ಸದ್ಯ Love Insurance Company cinema teaser ನೋಡಿದವರು ನಿರ್ದೇಶಕರ ಕ್ರಿಯೇಟಿವಿಟಿ, ವಿಷನ್ ಎಲ್ಲವೂ ಸೂಪರ್ ಎಂದು ಕಾಮೆಂಟ್ ಮಾಡುತ್ತಿದ್ದಾರೆ. 60 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಸಿನಿಮಾ ನಿರ್ಮಾಣವಾಗಿದ್ದು, ಅಕ್ಟೋಬರ್ 17ಕ್ಕೆ ತೆರೆಗೆ ಬರಲಿದೆ.